ಆಗಂತುಕನ ಮಾತು ಕೇಳಿ ಆಶ್ಚರ್ಯಚಕಿತಳಾದ ಅಮೃತ, ಅರೆ, ಅದೇಗೆ ಸಾಧ್ಯ? ನನಗೆ ನಿಮ್ಮ ಪರಿಚಯವೇ ಇಲ್ವಲ್ಲ. ಯಾವತ್ತೂ ಸಿಗದೇ ಇರೋಳು ನೀನು ಅದೇಗೆ ಪರಿಚಯ ಆಗಲು ಸಾಧ್ಯ? ನಾನು ನಿನ್ನ ಜೀವನದ ಹಸಿಬಿಸಿ ಅನುರಾಗದ ಅವಿಭಾಜ್ಯ ಅಂಗ. ನಿನ್ನ ತಂದೆ ತೀರಿ ಹೋದ ಮೇಲೆ ನಿಮ್ಮ ತಾಯಿಗೆ ಆಸರೆಯಾಗಿದ್ರಲ್ಲ ಮೇಜರ್ ಸುಧೀರ್ರ ಮಗ ನಾನು. ಅಮೃತ ರೋಮಾಂಚಿತಳಾದಳು. ಅಭಿಷೇಕ್ ರೆಡ್ಡಿ? ಹಾ, ಸರಿಯಾಗಿಯೇ ಗುರುತಿಸಿದೆ. ನಾನು ಮೊದಲಿನಿಂದಲೂ ಮೈಸೂರು ರೆಜಿಮೆಂಟ್ ಸ್ಕೂಲಿನಲ್ಲಿಯೇ ಇದ್ದೆ. ರಜಾ ದಿನಗಳಲ್ಲಿ ಶಿವಮೊಗ್ಗಕ್ಕೆ ಬಂದಾಗಲೆಲ್ಲ ನಿನ್ನನ್ನು ನೋಡುತ್ತಿದ್ದೆ. ಮನದಲ್ಲಿಯೇ ನಿನ್ನನ್ನು ಇಷ್ಟಪಡತೊಡಗಿದ್ದೆ. ನಿಮ್ಮ ತಂದೆ ತೀರಿ ಹೋದ ಮೇಲೆ ಎರಡು ಮನೆಗಳು ಸರ್ವನಾಶ ಆಗಿದ್ದಂತೂ ಸತ್ಯ. ನಿನ್ನ ತಾಯಿಗೇನೋ ನನ್ನ ತಂದೆ ಆಸರೆಯಾದ್ರೂ ನಿಜ. ಆದರೆ ನನ್ನ ತಾಯಿಯ ಸ್ಥಿತಿ ಯಾರೊಬ್ಬರ ಆಸರೆಯೂ ಸಿಗಲಿಲ್ಲ. ಆಗಲೇ ನನಗೆ ಗೊತ್ತಾಯಿತು, ಗಂಡನಿಂದ ದೂರಾದ ಹೆಣ್ಣಿನ ನೋವು ಒಬ್ಬ ವಿಧವೆಗಿಂತಲೂ ಕ್ರೂರರಾಗಿರುತ್ತದೆ ಎಂದು. ಸಾವಿನ ಕಟು ಸತ್ಯವನ್ನು ಮನುಷ್ಯ ಹೇಗೋ ಏನೋ ಸಹಿಸಿಕೊಂಡು ಬಿಡ್ಬೋದು. ಆದರೆ ಜೀವಂತವಿರುವ ಪತಿಯನ್ನು ಪರಸ್ತ್ರೀಯ ಆಶ್ರಯದಲ್ಲಿ ಬಿಟ್ಟು ಪತಿತ್ಯಾಗ ಮಾಡುವುದು ಇದೆಲ್ಲ ಅದೊಂದು ಭಯಾನಕ ಹಿಂಸೆ. ಆದ್ದರಿಂದ ಯಾವ ಹೆಣ್ಣಿನಿಂದ ತನ್ನ ಸಿಂಧೂರ ದೂರವಾಯಿತೋ ಅದೇ ಹೆಂಗಸಿನ ಮಗಳ ಇಷ್ಟಪಡ್ತಿದ್ದೇನೆ. ಅವಳನ್ನೇ ಮದುವೆಯಾಗ ಬಯಸುತ್ತೇನೆ. ನಾನು ಹೇಳುವುದಾದರೂ ಹೇಗೆ ಎಂದು ತಿಳಿಯದಾಯಿತು. ನನ್ನ ಬಾಳ ಸಂಗಾತಿಯನ್ನಾಗಿ ಪಡೆದುಕೊಳ್ಳಬೇಕೆಂಬ ಆಸೆ ಕ್ಷಣಾರ್ಧದಲ್ಲಿ ನುಚ್ಚುನೂರಾಗಿ ಹೋಯಿತು. ಆದರೆ ಈಗ ಇದೊಂದು ವಿಚಿತ್ರ ವಿಡಂಬನೆಯೇ ಸರಿ. ಇವತ್ತು ನೀನು ಸಿಕ್ಕಿರುವೆ, ಅದು ಇಂತಹ ವಿಷಮ ಸಂಕಷ್ಟಗಳ ಸರಮಾಲೆಯಲ್ಲಿ. ನೀನು ಮದುವೆಯಾಗಿ ಸುಖವಾಗಿ ಇದ್ದಿದ್ದರಾದರೂ ನನಗೆ ನೆಮ್ಮದಿ ಇರ್ತಿತ್ತೇನೋ. ಆದರೆ ನಿನ್ನ ಸಂಘರ್ಷಮಯ ಬದುಕು ನೋಡಿದರೆ ನನಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ. ಮೊದಲು ನೀನು ಭಯಪಡುವುದನ್ನು ಬಿಡು. ಅದು ಅಲ್ಲದೆ ಅನ್ಯಾಯವನ್ನು ಯಾವ ಕಾರಣಕ್ಕೂ ಸಹಿಸಬಾರದು ಎಂದು ನಿರ್ಧರಿಸು ಎಂದು ಅಭಿಷೇಕ್ ಸಾಧ್ಯಾಂತವಾಗಿ ವಿವರಿಸಿದ. ಈ ಅನಿರೀಕ್ಷಿತ ರಹಸ್ಯವನ್ನು ಅರಿತು ಅಮೃತಾಳ ಹೃದಯ ಉತ್ಸಾಹದ ಚಿಲುಮೆಯಂತಾಯಿತು. ತಬ್ಬಿಬ್ಬಾಗಿ ಅವನನ್ನೇ ನೋಡತೊಡಗಿದಳು. ಅಲ್ಲಿ ಕಾಲವೇ ಸ್ತಂಭಿಸಿದಂತಹ ವಾತಾವರಣ ಮೂಡಿತ್ತು. ಸ್ವಲ್ಪ ಸಮಯದ ನಂತರ, ಬಹುಶಃ ನೀನು ಅವತ್ತೇ ಧೈರ್ಯದಿಂದ ನಿನ್ನ ಪ್ರೇಮವನ್ನು ನನಗೆ ತಿಳಿಸಿದ್ದರೆ ಎಂದು ಅಮೃತ ಕನವರಿಸಿದಳು. ಬೀಗ ತೆರೆದು ಬಂದ ಅಭಿಷೇಕ್ ಅಮೃತಾಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡಾಗ ಸದಾಶಿವನ ಕಾರ್ ಅಲ್ಲಿಗೆ ಬಂದು ತಲುಪಿತು. ಇವರಿಬ್ಬರು ಒಂದೇ ಸಲ ತಮ್ಮ ಮುಖ ನೋಡಿಕೊಂಡರು. ಇನ್ನೊಂದು ಸಲ ಸದಾಶಿವನ ಮುಖ ನೋಡಿದರು. ಸದಾಶಿವ ತನ್ನ ಹೆಂಡತಿಯನ್ನ ಇನ್ನೊಬ್ಬನ ಬಾಹುಗಳಲ್ಲಿ ಕಂಡು ತಕ್ಷಣ ಸಿಡಿದು ಹೋದನು. ಕೆಲಕ್ಷಣ ಇಲ್ಲಿ ಏನು ನಡೆಯುತ್ತಿದೆ ಎಂದೇ ಅವನಿಗೆ ಸ್ವಲ್ಪವೂ ಅರ್ಥವಾಗಲಿಲ್ಲ. ಮರುಕ್ಷಣದಲ್ಲೇ ಸದಾಶಿವ ಗರ್ಜಿಸತೊಡಗಿದ. ಇದೇ ಇಲ್ಲಿ ಅವಳು ನನ್ನ ಹೆಂಡತಿ, ಅವಳನ್ನು ನಿನ್ನ ಬಾಹುಗಳಲ್ಲಿ ಎತ್ತಿಕೊಳ್ಳುವುದು ಎಂದ್ರೆ ಏನರ್ಥ? ಅವನ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅಭಿಷೇಕ್ ಅಮೃತಾಳನ್ನು ಅವನತ್ತ ತಿರುಗಿಸುತ್ತಾ, ತಗೊಳ್ಳಿ ಹಾಗಾದ್ರೆ ನಿಮ್ಮ ಹೆಂಡತಿಯನ್ನು ನೀವೇ ಸಂಭಾಳಿಸಿರಿ. ರಸ್ತೆಯ ಮೇಲೆ ಸಿಕ್ಕಾಕಿಕೊಂಡವಳನ್ನ ಸಂರಕ್ಷಿಸಿದನಲ್ಲ, ತಪ್ಪಾಯಿತೇನೋ ಎಂದು ಮಾತಿನಲ್ಲೇ ಏಟುಕೊಟ್ಟನು. ಸದಾಶಿವ ಹುಬ್ಬುಗಂಟಿಕ್ಕಿಕೊಂಡ. ಅವನು ಇನ್ನಷ್ಟು ಕ್ರೋಧದಿಂದ ಕುದಿಯತೊಡಗಿದ.
ಕಣ್ಣುಗಳೆಲ್ಲ ಕೆಂಡ ಕಾರತೊಡಗಿದ. ರಸ್ತೆಯ ಮೇಲ? ಏ ಯಾಕೆ ನೀನು ಯಾಕೆ ಹೊರಗೆ ಬಂದಿದ್ದು? ಕಾಂಪೌಂಡಲ್ಲೇ ವೇಟ್ ಮಾಡೋಕೆ ಆಗ್ಲಿಲ್ವಾ? ನಾನು ನೋಡಿದರೆ ಅಲ್ಲಿ ಊರೆಲ್ಲ ನಿನ್ನನ್ನು ಹುಡುಕಿಕೊಂಡು ತಿರುಗಾಡ್ತಿದ್ರೆ ಇಲ್ಲಿ ನೀನು. ಅವನು ಇನ್ನೂ ಏನೋ ಹೇಳೋದಿಕ್ಕೆ ಮುಂಚೆಯೇ ಅಭಿಷೇಕ್ ಮಧ್ಯೆ ಮಾತನಾಡಿದ. ಹಲೋ, ಈ ವಿಚಾರಗಳನ್ನೆಲ್ಲ ಮನೆ ಒಳಗಡೆ ಮಾಡ್ಕೊಳ್ಳಿ, ಮೊದಲು ಇವರನ್ನ ಒಳಗೆ ಕರ್ಕೊಂಡು ಹೋಗಿ, ಡಾಕ್ಟರ್ ಇವರಿಗೆ ಹೆಜ್ಜೆ ಊರಬಾರ್ದು ಎಂದು ಹೇಳಿದ್ದಾರೆ ಎಂದು ದಬಾಯಿಸಿದ. ಮನೆಯ ಒಳಗೆ ಪ್ರವೇಶಿಸಿದ ನಂತರ ಸದಾಶಿವ ಅಮೃತಳನ್ನು ಸೋಫಾದ ಮೇಲೆ ಆಲ್ಮೋಸ್ಟ್ ಎಸೆದು ಬಿಟ್ಟ. ನೋವಿನಿಂದ ಉಯಿಲಿಟ್ಟಳು ಅಮೃತ. ನೆಂದ ಬಟ್ಟೆಯಲ್ಲಿ ತರತರನೆ ನಡುಗತೊಡಗಿದ್ಲು. ಮೈತುಂಬ ಜ್ವರ ಬೇರೆ ತಗುಲಿಕೊಂಡಿತ್ತು. ಕಾಲಿನ ನೋವು ಸಹಿಸಲು ಅಸಾಧ್ಯವಾಗಿತ್ತು. ಮೇಲಾಗಿ ಈ ನಿಕೃಷ್ಟ ಗಂಡನ ಹಿಂಸೆಯ ವರ್ತನೆಗಳು. ಆಗ ಅಭಿಷೇಕ್ ಹೇಳಿದ ಭಯಪಡಬೇಡ ಎಂಬ ಮಾತು ನೆನಪಾಯಿತು. ಆಫೀಸ್ ಆಫೀಸ್ ಕಾಂಪೌಂಡಲ್ಲೇ ವೇಟ್ ಮಾಡೋದು ಬಿಟ್ಟು ಏಕೆ ಬಂದೆ ನೀನು ಎಂದು ಮತ್ತೆ ಗರ್ಜಿಸಿದ ಅವಳ ಗಂಡ. ನೋಡಿ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳ್ತೇನೆ, ಆದರೆ ಅದಕ್ಕೂ ಮೊದಲು ತೊಯ್ದಿರೋ ಈ ಬಟ್ಟೆ ಬದಲಾಯಿಸಿ ನನಗೆ ತಗುಲಿರುವ ಜ್ವರ ಒಂದು ಮಾತ್ರೆ ನುಂಗಿ ಬರ್ತೇನೆ ಇರಿ ಎಂದು ಅಷ್ಟೇ ಶಾಂತವಾಗಿ ಹೇಳಿದಳು. ಆವಕ್ಕಾದ ಸದಾಶಿವ ಒಂದು ಮಾತು ಜೋರಾಗಿ ಹೇಳಿದ್ರೆ ಸಾಕು ಗಡಗಡನೆ ನಡುಗುತ್ತಿದ್ದ ಇವಳು ಅದೇಗೆ ಮರುತ್ರ ಕೊಡೋಷ್ಟು ಧೈರ್ಯವಂತಲಾದ್ಲು? ಎಷ್ಟೊಂದು ಶಾಂತಿ ಮತ್ತು ಸಂಯಮದಿಂದ ಇರುವವಳು ಇದೇನಿವತ್ತು ನನಗೆ ಬುದ್ಧಿ ಹೇಳುವಂತಾಗಿದ್ದಾಳಲ್ಲ ಎಂದು ಯೋಚಿಸತೊಡಗಿದ. ದಿಗ್ಭ್ರಾಂತನಾಗಿದ್ದ ಸದಾಶಿವ ಅತ್ತಿತ್ತ ತಿರುಗಾಡುತ್ತಾ ಸ್ಫೋಟಿಸಲು ಸನ್ನದ್ಧನಾಗುತ್ತಿದ್ದ. ಬಟ್ಟೆ ಬದಲಾಯಿಸಿ ಮಾತ್ರೆ ತಿಂದು ಬಂದು ಅಮೃತ ಮೆಲ್ಲಗೆ, ಇವತ್ತಿನ ಈ ದುರ್ಘಟನೆಗೆ ನೀವೇ ನೇರ ಹೊಣೆಗಾರರು. ಏಕೆಂದರೆ ಆಫೀಸ್ ಟೈಮ್ ಮುಗಿದ ನಂತರ ಅಲ್ಲಿಯೇ ಎರಡೆರಡು ಗಂಟೆ ವೇಟ್ ಮಾಡುತ್ತಾ ನಿಲ್ಲುವುದೆಂದರೆ ಅಸಾಧ್ಯದ ಮಾತು. ಅದು ಅಲ್ಲದೆ ಆ ಟೈಮಿನಲ್ಲಿ ಬಿಲ್ಡಿಂಗ್ ಬಿಕೋ ಎಂತಿರುತ್ತೆ. ಆದ್ದರಿಂದ ಇನ್ನು ಮುಂದೆ ಐದು ಗಂಟೆ ನಂತರ ಒಂದು ನಿಮಿಷ ಅಲ್ಲಿ ನಿಲ್ಲುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದಳು. ಸದಾಶಿವನೆಂಬ ಪುರುಷ ಸಿಂಹನಿಗೆ ಮರ್ಮಾಘಾತ ಆದಂತಾಯಿತು. ಓಹೋಹೋ, ಹಾಗಾದ್ರೆ ಹಕ್ಕಿಗೆ ರೆಕ್ಕೆ ಬಲಿತಿದೆ ಎಂದಂತಾಯಿತು. ನಾನು ಬರೋಷ್ಟರಲ್ಲಿ ಸ್ವಲ್ಪ ಲೇಟಾಗಿದ್ದಕ್ಕೆ ಆ ಲಫಂಗ ನಿನ್ನ ಬ್ರೈನ್ ವಾಶ್ ಮಾಡಿದ್ದಾನೆಯೇ? ಯಾರವನು, ನಿನ್ನ ಹಳೆಯ ಬಾಯ್ ಫ್ರೆಂಡಾ ಎಂದು ಗುರಾಯಿಸತೊಡಗಿದ. ಅಮೃತ ಕೆಟ್ಟ ಕೋಪದಿಂದ, ರೀ, ಆ ಆಪದ್ ಬಾಂಧವನ ಬಗ್ಗೆ ಇನ್ನೊಂದೇ ಒಂದು ಮಾತನಾಡಿದ್ರೂ ಚೆನ್ನಾಗಿರಲ್ಲ. ಅಕಸ್ಮಾತ್ ಆ ಆಗಂತುಕ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ರಕ್ಷಿಸದೇ ಇದ್ದಿದ್ರೆ ನಾನು ಶಾಶ್ವತವಾಗಿ ಕಾಲು ಕಳೆದುಕೊಳ್ಬೇಕಾಗಿತ್ತು, ಅದು ಗೊತ್ತಾ ನಿಮ್ಗೆ ಎಂದು ಸವಾಲು ಹಾಕಿದಳು. ಏನೇ ನನಗೆ ಅವಾಜ್ ಹಾಕ್ತೀಯಾ, ನನ್ನ ಬಗ್ಗೆ ಗೊತ್ತು ತಾನೇ ಎನ್ನುತ್ತಾ ಅಮೃತಾಳ ಮೇಲೆ ಹಲ್ಲೆ ಮಾಡಲು ಕೈ ಎತ್ತಿದ. ಎಚ್ಚೆತ್ತ ಅಮೃತ ಸರಕ್ಕನೆ ಅವನ ಕೈಯನ್ನು ಹಿಡಿದು ಹಿಂದಕ್ಕೆ ನೂಕಿದಳು ಮತ್ತು ನೋಡು, ಇಷ್ಟು ದಿನದವರೆಗೂ ಸಹಿಸಿಕೊಂಡಿದ್ದಾಯಿತು, ಇನ್ನು ಮುಂದೆ ಅದೆಲ್ಲ ನಡೆಯೋದಿಲ್ಲ. ನೀನೇನು ಮನುಷ್ಯನೋ ಅಥವಾ ರಾಕ್ಷಸನೋ ಎಂದಳು ಕಟುವಾಗಿ.
ಸದಾಶಿವ ಅಟ್ಟಹಾಸಗೈಯುತ್ತಾ, ನೀನಿನ್ನೂ ನನ್ನ ರಾಕ್ಷಸ ಮುಖವನ್ನು ನೋಡಿಲ್ಲ, ಇರು, ನಿನಗೆ ಸುರಸುಂದರ ಗಂಡನೇ ಬೇಕಾಗಿತ್ತೆಂದು ನನ್ನ ಜೊತೆ ಮದುವೆಯಾಗಲು ನಿರಾಕರಿಸಿದೆಯಲ್ಲವೇ? ಇವತ್ತು ನಿನ್ನ ಆಪದ್ಬಾಂಧವನನ್ನ ನೋಡಿ ಎಲ್ಲ ಗೊತ್ತಾಯ್ತು ಬಿಡು. ನನ್ನನ್ನೇ ಏಮಾರಿಸಬೇಕೆಂದು ನೀವಿಬ್ಬರು ಸೇರಿಕೊಂಡು ಈ ದುರ್ಘಟನೆಯ ನಾಟಕವಾಡುತ್ತಿರುವಿರಾ ಎಂದು ಹೇಳಿದ. ನಾಟಕವೇ? ಅಕ್ಷರಶಃ ಕಿರುಚಿದ್ದಳು ಅಮೃತ. ನಾಟಕವನ್ನು ನೀನು ಮತ್ತು ನಿನ್ನ ಅಕ್ಕ ಸೇರಿಕೊಂಡು ಆಡಿರುವಿರಿ. ನಿನ್ನಂಥ ದಾನವನಿಗೆ ಒಂದು ಕನ್ಯೆ ಸಿಗದಂತಾಗಿತ್ತಲ್ಲ, ಅದಕ್ಕೆ ನನ್ನ ಅಸಹಾಯಕತೆಯನ್ನು ದುರುಪಯೋಗ ಪಡಿಸಿಕೊಂಡಿರುವಿರಾ ಎಂದಳು. ಬೆಕ್ಕಿನ ಮರಿಯಂತೆ ಮೆತ್ತಗೆ ಇರುತ್ತಿದ್ದ ತನ್ನ ಹೆಂಡತಿ ಈಗ ಹುಲಿಯಂತೆ ಗರ್ಜಿಸುತ್ತಿರುವುದನ್ನು ಕಂಡು ಅಯೋಮಯನಾಗಿದ್ದ. ಅವಳನ್ನು ಹೇಗೆ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕೆಂದು ಉಪಾಯ ಹುಡುಕುತ್ತಿದ್ದ. ಈಗಾಗಲೇ ಅವಳ ಒಂದು ಕಾಲು ಊನವಾಗಿದೆ. ಇನ್ನೊಂದು ಕಾಲನ್ನು ತಿರುಚಿ ಬಿಟ್ಟರೆ ಬೇಡ ಬೇಡ, ಮತ್ತೆ ಅವಳು ಎದ್ದು ಓಡಾಡಬಹುದು. ಅಲ್ಲದೆ ಅವಳು ನನ್ನ ಸೇವೆ ಮಾಡಬೇಕೆಂದ್ರೆ ಕೈಕಾಲು ಚೆನ್ನಾಗಿಯೇ ಇರಬೇಕು. ಇಲ್ಲವಾದರೆ ನಾನೇ ಅವಳ ಸೇವೆ ಮಾಡಬೇಕಾಗುತ್ತದೆ. ಹಾಗಾದರೆ ಮುಖದ ಅಂದವನ್ನು ಹಾಳು ಮಾಡಿಬಿಡೋಣ ಅಂದರೆ ಯಾರೂ ಇವಳತ್ತ ಆಕರ್ಷಿಸಲ್ಪಡುವುದಿಲ್ಲ. ಮುಖ ಮುಚ್ಚಿಕೊಂಡೇ ಓಡಾಡಬೇಕಾಗುತ್ತೆ. ಓಡಾಡ್ಲಿ, ಊಹು ಬೇಡ, ಇದು ಚೆನ್ನಾಗಿರುವುದಿಲ್ಲ. ಇವಳ ಸೌಂದರ್ಯವೇ ನನ್ನ ಆಸ್ತಿ. ಇವಳನ್ನು ನೋಡುತ್ತಿದ್ರೆ ಕುಡಿಯದೆಯೇ ಮತ್ತೇರುತ್ತದೆ. ಏನು ಮಾಡಲಿ ಇವಳಿಗೆ ಎಂದು ಕೈ ಕೈ ಒಸಕಿಕೊಳ್ಳತೊಡಗಿದ. ಹಾ, ಇವಳನ್ನ ಕೆಲಸದಿಂದ ಬಿಡಿಸೋದೇ ಸರಿ, ಅಂದರೇನೆ ಸರಿ ಹೋಗ್ತಾಳೆ. ಇಲ್ಲ, ಇದು ಸರಿ ಹೋಗೋದಿಲ್ಲ. ಇವಳು ಕೆಲಸಕ್ಕೆ ಹೋಗುವುದನ್ನು ನಿಲ್ಲಿಸಿದರೆ ನನ್ನ ಸಂಬಳವಂತೂ ಕಾರ್ ಲೋನ್ ಕಟ್ಟುವುದರಲ್ಲೇ ಕಳೆದು ಹೋಗುತ್ತದೆ. ಮತ್ತು ಮನೆ ಸಾಲ ಮತ್ತು ಮನೆ ಸಾಲ ಕಟ್ಟು ಕಂತಿನಲ್ಲೇ ಮುಗಿದು ಹೋಗುತ್ತದೆ. ಇನ್ನು ಮನೆ ನಡೆಸುವುದು ಹೇಗೆ? ಇನ್ನೇನು ಮಾಡುವುದು ಇವಳಿಗೆ ಎಂದು ಹುಲುಬತೊಡಗಿದನು. ಹೀಗೆ ಯೋಚಿಸುತ್ತಾ ಚಿಂತಿಸುತ್ತಾ ಸದಾಶಿವನ ತಲೆ ಸಿಡಿಯತೊಡಗಿತೇ ಹೊರತು ಯಾವುದೇ ಉಪಾಯ ಹೊಳೆಯಲಿಲ್ಲ. ಮೇಲ್ನೋಟಕ್ಕೆ ಅವನು ಶಾಂತನಾಗಿದ್ದರೂ ಮನದಲ್ಲಿ ಜ್ವಾಲಾಮುಖಿ ಭುಗಿಲೆದ್ದಿತ್ತು. ಹಾವು ಸಾಯಬಾರದು, ಕೋಲು ಮುರಿಯಬಾರದು, ಅಂತಹ ಪಾಠ ಕಲಿಸಬೇಕು ಅಮೃತಾಳಿಗೆ ಎಂದುಕೊಳ್ಳುತ್ತಿದ್ದ. ಒಂದು ದಿನ ಬೆಳಿಗ್ಗೆ ಎದ್ದ ಕೂಡಲೇ ಅಮೃತಾಳಿಗೆ ವಾಂತಿಯಾಗತೊಡಗಿತು. ಪದೇ ಪದೇ ಆಗತೊಡಗಿದ್ದರಿಂದ ತಕ್ಷಣ ಡಾಕ್ಟರನ್ನು ಕರೆಸಿ ಪರೀಕ್ಷಿಸಿದಾಗ ಅವಳು ಗರ್ಭವತಿ ಎಂದು ತಿಳಿಯಿತು. ಈ ವಿಷಯವನ್ನು ಕೇಳಿ ಆಘಾತಗೊಂಡ ಅಮೃತ, ಬೇಡ, ನನಗೆ ಮಗುವೇ ಬೇಡ ಎಂದು ಆಕ್ರಂದನವಿಟ್ಟಳು. ಆದರೆ ಸದಾಶಿವನಿಗೆ ಡಬಲ್ ಖುಷಿಯಾಯಿತು. ಒಂದು ತಾನು ತಂದೆಯಾಗುತ್ತಿರೋದ್ರಿಂದ, ಇನ್ನೊಂದು ಇವಳು ಬಸ್ರಿ ಎನ್ನುವ ಕಾರಣಕ್ಕೆ ಅವಳ ಆಟೋಪೋಟೋಪವೆಲ್ಲ ನಿಂತು ಹೋಗುತ್ತದೆ ಎಂದು. ಆದರೆ ಕ್ಷಣ ಮಾತ್ರದಲ್ಲಿ ಅವನ ಸಂತಸವೆಲ್ಲ ತಕ್ಷಣ ಗಾಯವಾಯಿತು. ಸಂಶಯದ ಹುಳು ಅವನಲ್ಲಿ ಮಿಸುಕಾಡತೊಡಗಿತು. ಇವಳು ನನ್ನ ಮಗುವಿಗೆ ತಾಯಿಯಾಗುತ್ತಿದ್ದಾಳೋ ಅಥವಾ ಆ ಆಗಂತುಕನ ಮಗುವಿಗೋ?
ತಾಯಿಯಾಗುತ್ತಿದ್ದಾಳೋ ಏನೋ ಎಂದು ಚಡಪಡಿಸತೊಡಗಿದ. ಈ ಆಲೋಚನೆ ಮನಸ್ಸಿನಲ್ಲಿ ಬಂದ ಕೂಡಲೇ ಹೆಡೆ ತುಳಿದ ಸರ್ಪದಂತಾಗಿ ಬಿಟ್ಟ ಸದಾಶಿವ ವಿಪರೀತ ಅಸಹನೆಯಿಂದ ಅತ್ತಿಂದಿತ್ತ ಸುಳಿದಾಡತೊಡಗಿದ. ಕೊನೆಗೆ ಒಂದು ಸಿಗರೆಟ್ಗೆ ಬೆಂಕಿ ಹಚ್ಚಿ ಅಮೃತ ಎದುರಿಗೆ ಕುರ್ಚಿ ಎಳೆದುಕೊಂಡು ಕುಳಿತ. ವಿಪರೀತ ಕೋಪಗೊಂಡಿದ್ದವನಾದ್ರಿಂದ ಅವನ ಮೈಯೆಲ್ಲ ಅದರುತ್ತಿತ್ತು. ಕಣ್ಣುಗಳು ಬೆಂಕಿಯ ಉಂಡೆಗಳಂತಾಗಿದ್ದವು. ಉಸಿರಾಟದ ವೇಗ ನಿಯಂತ್ರಣ ತಪ್ಪಿತ್ತು. ಸಿಗರೆಟ್ ಹೊಗೆಯನ್ನು ಅಮೃತಾಳ ಮುಖದ ಮೇಲೆ ಉಗುಳುವುದು ಇವನಿಗೆ ಅಭ್ಯಾಸವಾಗಿತ್ತು. ಸಿಗರೆಟ್ನ ದುರ್ಗಂಧದಿಂದ ತಕ್ಷಣ ವಾಂತಿ ಬಂದಂತಾಗಿ ಅಮೃತ ಎದ್ದು ಬಾತ್ರೂಮ್ನತ್ತ ಹೊರಳಲನುವಾದಳು. ಆದರೆ ಸದಾಶಿವ ಸರಕ್ಕನೆ ಅವಳ ಕೈ ಹಿಡಿದು ಎಳೆದು ಬಲವಂತವಾಗಿ ಮತ್ತೆ ಮಂಚದ ಮೇಲೆ ಕೂರಿಸಿದ್ನು. ನಿಜ ಹೇಳು, ನೀನು ಯಾರ ಮಗುವಿಗೆ ತಾಯಿಯಾಗ್ತಿರುವೆ? ನನ್ನ ಮಗುವಿಗ ಅಥವಾ ಆ ನಿನ್ನ ಆಪದ್ ಬಾಂಧವನ ಮಗುವಿಗ? ನಿಜ ಹೇಳು ಎಂದು ಬಲವಂತ ಮಾಡತೊಡಗಿದ. ಗಂಡ ಅನ್ನುವ ಹೆಸರಿಗೆ ನೀನು ಒಂದು ದೊಡ್ಡ ಕಳಂಕ. ನನಗೆ ಇಷ್ಟ ಇಲ್ಲವಾದರೂ ಕೂಡ ನಿನ್ನನ್ನು ಮದುವೆಯಾದ ದಿನದಿಂದಲೇ ನೀನೇ ನನ್ನ ಸರ್ವಸ್ವ ಎಂದುಕೊಂಡು ನನ್ನನ್ನು ನಿನಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದ್ದರೂ ಕೂಡ ಇವತ್ತು ನನ್ನ ಚಾರಿತ್ರ್ಯದ ಬಗ್ಗೆಯೇ ಅನುಮಾನ ಪಡುತ್ತಿರುವೆಯಲ್ಲ, ನೀನೇನು ಮನುಷ್ಯನ ಅಂತ ಕೂಗಾಡಿದಾಗ ಸಿಟ್ಟುಗೊಂಡ ಗಂಡ ಅಮೃತಾಳನ್ನು ತನ್ನ ಕಾಲಿನಿಂದ ಒದೆಯುತ್ತಾನೆ. ಅವಳ ಕಿಬ್ಬೊಟ್ಟೆಗೆ ಪೆಟ್ಟಾಗಿ ಹೊಟ್ಟೆ ಹಿಡಿದುಕೊಂಡು ವಿಲವಿಲ ಒದ್ದಾಡತೊಡಗಿದ್ಲು. ಸದಾಶಿವ ದಿಗ್ಭ್ರಾಂತನಾಗಿ ಹೋದ. ತನ್ನ ಅತಿರೇಕದ ಪರಿಣಾಮ ಇಷ್ಟೊಂದು ಕ್ರೂರವಾಗಿತ್ತೆಂದು ಅವನು ಯೋಚಿಸಿಯೇ ಇರಲಿಲ್ಲ. ವಿಪರೀತ ಪೊಸೆಸಿವ್ ಆಗಿದ್ದರಿಂದ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಗಾಬರಿಗೊಂಡ ಸದಾಶಿವ ಅವಳನ್ನು ಎತ್ತಿ ಕೂರಿಸಲೆಂದು ಸ್ಪರ್ಶಿಸಿದಷ್ಟೇ ಮತ್ತೆ ಅಮೃತ ಗರ್ಜಿಸಿದಳು. ಏ ಪಾಪಿ, ನನ್ನೇನಾದ್ರೂ ಮುಟ್ಟಿದೆಯಾದ್ರೆ ಎಚ್ಚರ. ಭಯಭೀತನಾದ ಸದಾಶಿವ ತೆಪ್ಪಗೆ ಹಿಂದೆ ಸರಿದನು. ಅಮೃತಾಳಿಗೆ ರಕ್ತಸ್ರಾವ ಆಗತೊಡಗಿತ್ತು. ಅಕ್ಷರಶಃ ಅವಳು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದಳು. ನಂತರ ಅಮೃತ ಗಹಗಹಿಸಿ ನಡುಗತೊಡಗಿದ್ಲು, ನಗಾಡತೊಡಗಿದ್ಲು. ರಕ್ತದ ಮಡುವಿನಲ್ಲಿ ಅರೆಪ್ರಜ್ಞಾವಸ್ಥೆಯಲ್ಲಿ ಬಿದ್ದಿದ್ದ ಮನೆಯ ಯಜಮಾನಿಯನ್ನು ಕಂಡು ಅವಳಿಗೆಲ್ಲ ಅರ್ಥವಾಗಿ ಹೋಯಿತು. ಮನೆಯ ಯಜಮಾನನ ಹೇಯ ನಡವಳಿಕೆಗಳು ಅವಳಿಗೆ ತಿಳಿದೇ ಇತ್ತು. ಕೆಲಸದವಳು ಇದೇ ಮನೆಯ ಸಮಯಕ್ಕೆ ಬಂದಿರುವುದನ್ನು ಕಂಡು ಸದಾಶಿವನಿಗೆ ಭಾರಿ ಆಘಾತವೇ ಆಯಿತು. ಅವನು ಅವಳಿಗೆ ಇನ್ನೇನು ಸಮಜಾಯಿಷಿ ಹೇಳಬೇಕು ಎನ್ನುವಷ್ಟರಲ್ಲಿ ಕೆಲಸದವಳು ಮನೆಯ ಅಂಗಳಕ್ಕೆ ಬಂದು ಬಾಯಿ ಬಾಯಿ ಬಡಿದುಕೊಂಡು ಭಾರಿ ಗುಲ್ಲೆಬ್ಬಿಸಿ ಅಕ್ಕಪಕ್ಕ ನೆರೆಯವರನ್ನೆಲ್ಲ ಅಲ್ಲಿ ಬಂದು ಜಮಾಯಿಸುವಂತೆ ಮಾಡಿದ್ದಳು. ಮುಂದಿನ ಕೆಲವು ಗಳಿಗೆಯಲ್ಲಿಯೇ ಸದಾಶಿವ ಸೆರೆಮನೆ ಕಂಬಿ ಎಣಿಸುತ್ತಿದ್ದರೆ ಅಮೃತ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಡಾಕ್ಟರುಗಳ ಆರೈಕೆಯಲ್ಲಿ ಸುರಕ್ಷಿತವಾಗಿ ದಾಖಲಾಗಿದ್ದಳು. ಎರಡು ವಾರಗಳು ಕಳೆದು ಭಾನುವಾರ retired major general Sudhir Reddy ತಮ್ಮ ಎದುರಿಗೆ ನಿಂತಿರುವ ಗಂಧರ್ವ ಕನ್ಯೆಯಂತಹ ಅಪ್ರತಿಮ ಸುಂದರ ತರುಣಿಯನ್ನು ಗುರುತಿಸಿ ಆಶ್ಚರ್ಯ ಹಾಗೂ ಆನಂದಪಟ್ಟರು. ನೀನು ಅಮೃತ ಅಲ್ವೇ, ನನ್ನ ಪ್ರಾಣ ಸ್ನೇಹಿತ ಅರವಿಂದ ಶೆಟ್ಟಿಯ ಮಗಳು ಎನ್ನುತ್ತಾ ತಮ್ಮ ಹರ್ಷವನ್ನು ಹೊರಚೆಲ್ಲುತ್ತಿದ್ದರು. ಹೌದು ಅಂಕಲ್, ನಾನೇ ಅದೇ ಅಮೃತ. ಇನ್ನು ಮೇಲೆ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿಯೇ ಇರಬೇಕು ಅಂದ್ಕೊಂಡಿದ್ದೀನಿ ಎನ್ನುತ್ತಾ ತಡವರಿಸಿದ್ಲು.
ಅವಳ ಮಾತಿಗೆ ಪ್ರತ್ಯುತ್ತರವಾಗಿ ಸುಧೀರ್ ತಮ್ಮ ಬಾಹುಗಳನ್ನು ಅವಳತ್ತ ಚಾಚುತ್ತಾ, ಅಂಕಲ್ ಅನ್ಬೇಡ ಮಗಳೇ, ಇನ್ಮುಂದೆ ಡ್ಯಾಡಿ ಎಂದೇ ಕೂಗು. ಅಭಿಷೇಕ್ ನಿನ್ನ ಬಗ್ಗೆ ಮತ್ತು ತನ್ನ ಪ್ರೀತಿಯ ಬಗ್ಗೆ ಎಲ್ಲವನ್ನೂ ನನಗೆ ತಿಳಿಸಿದ್ದಾನೆ ಎಂದರು. ತುಂಬ ಭಾವುಕಳಾದ ಅಮೃತ ತಂದೆಯ ರೂಪದಂತೆ ಕಂಡ ಸುಧೀರ್ರ ಬಾಹುಗಳಲ್ಲಿ ಪುಟ್ಟ ಮಗುವಿನಂತೆ ಲೀನವಾದಳು. ಇವರ ಧ್ವನಿ ಕೇಳಿದ ಅಭಿಷೇಕ್ ತನ್ನ ರೂಮಿನಿಂದ ಆಚೆಗೆ ಬಂದ. ಅತ್ಯಾಶ್ಚರ್ಯಗಳಿಂದ ಅವನು ಅಮೃತಳನ್ನೇ ನೋಡುತ್ತಾ ನಿಂತುಬಿಟ್ಟ. ಅಭಿಷೇಕ್ನನ್ನು ಕಂಡು ಅವನತ್ತ ಸಾವರಿಸಿ ಬಂದ ಅಮೃತ, ನಾನು ದೃಢ ಸಂಕಲ್ಪ ಮಾಡಿ ರಾಕ್ಷಸನಂತಿದ್ದ ಆ ಗಂಡನನ್ನು ಶಾಶ್ವತವಾಗಿ ತ್ಯಜಿಸಿ ನಿನ್ನ ಬಳಿ ಬಂದಿದ್ದೇನೆ. ನೀನಿನ್ನು ನನ್ನನ್ನು ಪ್ರೀತಿಸುತ್ತಿದ್ದರೆ. ಇನ್ನೂ ಅವಳ ಮಾತು ಮುಗಿದಿರಲಿಲ್ಲ. ಅಷ್ಟರಲ್ಲಿ ಅಭಿಷೇಕ್ ಅವಳ ಕೈ ಹಿಡಿದು ಬರಸೆಳೆದು ಬಿಗಿದಪ್ಪಿಕೊಂಡ. ಆ ಆಕಸ್ಮಿಕ ಸಮ್ಮಿಲನವನ್ನು ಕಂಡ ಹಿರಿಯ ಜೀವ ಸಂತೋಷ ಪಡುತ್ತಾ ಬಹುಕಾಲ ಚೆನ್ನಾಗಿ ಬಾಳಿ ಬದುಕಲಿ ಎಂದು ಮನಸ್ಸಿನಲ್ಲಿ ಹಾರೈಸಿದರು. ನಂತರ ಕೆಲವೇ ದಿನಗಳಲ್ಲಿ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಕಾನೂನು ರೀತಿ ಅಮೃತ ಮತ್ತು ಅಭಿಷೇಕ್ ವಿವಾಹವಾದರು. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep support me.